ಇದೆ. ಬನ್ನಿ ನೋಡೋಣ. Shivamogga ಜಿಲ್ಲೆಯಾದ್ಯಂತ ಧಾರಾಕಾರವಾಗಿ ವರುಣದೇವ ಆರ್ಭಟಿಸ್ತಾ ಇದ್ದು ಜಲಾಶಯಗಳ ಒಳಹರಿವಿನಲ್ಲಿ ಹೆಚ್ಚಳ ಕಂಡು ಬಂದಿದೆ. ಈಗಾಗಲೇ ಮಳೆಯ ಆರ್ಭಟಕ್ಕೆ ತುಂಗಾ ಡ್ಯಾಂ ಭರ್ತಿಯಾಗಿದೆ. ಭದ್ರಾ ಜಲಾಶಯ ಇನ್ನೊಂದು ವಾರದ ಒಳಗೆ ಭರ್ತಿಯಾಗುವ ಸಾಧ್ಯತೆಗಳು ಇವೆ. ಲಿಂಗನಮಕ್ಕಿ ಜಲಾಶಯದ ನೀರಿನ ಮಟ್ಟ ಸಾವಿರದ ಎಂಟುನೂರ ನಾಲ್ಕು ಪಾಯಿಂಟ್ ಎಂಟು ಅಡಿ ಇದ್ದು ನೀರಿನ ಒಳಹರಿವು ಅರವತ್ತೈದು ಸಾವಿರದ ನೂರ ನಲವತ್ತೇಳು ಕ್ಯೂಸೆಕ್ ಇದೆ. ಇನ್ನು ನೀರಿನ ಹೊರಹರಿವು ಸಾವಿರದ ಎಂಟುನೂರ ಐವತ್ಮೂರು ಪಾಯಿಂಟ್ ಮೂರು ಕ್ಯೂಸೆಕ್ ಇದೆ. ಈ ಬಾರಿ ಆಗಸ್ಟ್ ಹದಿನೈದರ ಒಳಗೆ ಲಿಂಗನಮಕ್ಕಿ ಜಲಾಶಯವು ಭರ್ತಿಯಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ಈಗಾಗಲೇ ನದಿ ತೀರದ ಜನರಿಗೆ ಎಚ್ಚರಿಕೆ ಸಂದೇಶವನ್ನು ನೀಡಲಾಗಿದೆ. ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಅಡಿ ಇದ್ದು ನೀರಿನ ಒಳಹರಿವು ಮೂವತ್ತೈದು ಸಾವಿರದ ಮುನ್ನೂರ ಹದಿನೆಂಟು ಕ್ಯೂಸೆಕ್ ಇದೆ. ನೀರಿನ ಹೊರಹರಿವು ಇನ್ನೂರ ಎರಡು ಕ್ಯೂಸೆಕ್ ಇದೆ. ವರುಣನ ಅಬ್ಬರಕ್ಕೆ ಈಗಾಗಲೇ ತುಂಗಾ ಜಲಾಶಯ ತುಂಬಿದ್ದು ನೀರಿನ ಒಳಹರಿವು ಐವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಕ್ಯೂಸೆಕ್ ಇದೆ. ನೀರಿನ ಹೊರಹರಿವು ಅರವತ್ಮೂರು ಸಾವಿರದ ಆರುನೂರ ಹನ್ನೆರಡು ಕ್ಯೂಸೆಕ್ ಇದೆ. Shivamogga ಜಿಲ್ಲೆಯಾದ್ಯಂತ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾ ಇದ್ದು ಪ್ರಮುಖ ಜಲಾಶಯಗಳ ಒಳಹರಿವಿನಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆ ಕಂಡುಬಂದಿದೆ. ಇದೇ ರೀತಿ ಮಳೆಯ ಪ್ರಮಾಣ ಮುಂದುವರೆದರೆ ಕೆಲವೇ ದಿನಗಳಲ್ಲಿ ಭದ್ರಾ ಮತ್ತು ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಭದ್ರಾ ಜಲಾಶಯ ಭರ್ತಿಯಾಗೋದಕ್ಕೆ ಕೇವಲ ಹತ್ತು ಅಡಿ ಮಾತ್ರ ಬಾಕಿ ಇದೆ. ಇನ್ನು ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗೋದಕ್ಕೆ ಹದಿನೈದು ಅಡಿ ನೀರು ಮಾತ್ರ ಬಾಕಿ ಇದೆ. ಈಗಾಗಲೇ ತುಂಗಾ ಡ್ಯಾಂ ಭರ್ತಿಯಾಗಿದೆ. ಐನೂರ ಎಂಬತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಮೀಟರ್ ಎತ್ತರ ಹೊಂದಿರುವಂತಹ ತುಂಗಾ ಜಲಾಶಯ ಭರ್ತಿಯಾಗಿದ್ದು ಅಪಾರ ಪ್ರಮಾಣದಲ್ಲಿ ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇದ್ದು ಜಲಾಶಯಕ್ಕೆ ಹರಿದು ಬರ್ತಾ ಇರುವಂತಹ ನೀರಿನಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಜಲಾಶಯದಿಂದ ಹೊರಬಿಡ್ಲಾಗ್ತಾ ಇದೆ.
ಸರಿಸುಮಾರು ಐವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಕ್ಯೂಸೆಕ್ನಷ್ಟು ನೀರು ತುಂಗಾ ಜಲಾಶಯಕ್ಕೆ ಹರಿದು ಬರ್ತಾ ಇದೆ. ಆದ್ರೆ ಜಲಾಶಯದಿಂದ ಅರವತ್ಮೂರು ಸಾವಿರದ ಆರುನೂರ ಹನ್ನೆರಡು ಕ್ಯೂಸೆಕ್ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಯಾಕಂದ್ರೆ thirthahalli, ಶೃಂಗೇರಿ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಯಾವುದೇ ರೀತಿಯ ಅಪಾಯವಾಗಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಇನ್ನು ಭದ್ರಾ ಜಲಾಶಯ ಕೂಡ ಈಗಾಗಲೇ ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಅಡಿಯಷ್ಟು ಭರ್ತಿಯಾಗಿದ್ದು ಮೂವತ್ತೈದು ಸಾವಿರದ ಮುನ್ನೂರ ಹದಿನೆಂಟು ಕ್ಯೂಸೆಕ್ನಷ್ಟು ಒಳಹರಿವು ಹರಿದು ಬರ್ತಾ ಇದೆ. ಇದೇ ರೀತಿ ಭದ್ರಾ ಜಲಾಶಯಕ್ಕೆ ನೀರಿನ ಪ್ರಮಾಣ ಹರಿದು ಬಂದ್ರೆ ಇನ್ನೇನು ಒಂದು ವಾರದಲ್ಲಿ ಭದ್ರಾ ಜಲಾಶಯ ಭರ್ತಿಯಾಗುವಂತ ಸಾಧ್ಯತೆ ಇದೆ. ಇನ್ನು ಕರ್ನಾಟಕ ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ ಲಿಂಗನಮಕ್ಕಿ ಜಲಾಶಯ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಗರಿಷ್ಠ ಮಟ್ಟವನ್ನ ಹೊಂದಿರುವಂತ ಜಲಾಶಯದಲ್ಲಿ ಈಗಾಗಲೇ ಸಾವಿರದ ಎಂಟುನೂರ ನಾಲ್ಕು ಪಾಯಿಂಟ್ ಎಂಟು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಇನ್ನು ಒಳಹರಿವು ಅರವತ್ತೈದು ಸಾವಿರದ ನೂರ ನಲವತ್ತೇಳು ಕ್ಯೂಸೆಕ್ ಇದ್ದು ನೀರಿನ ಹೊರಹರಿವು ಸಾವಿರದ ಎಂಟುನೂರ ಐವತ್ಮೂರು ಪಾಯಿಂಟ್ ಮೂರು ಕ್ಯೂಸೆಕ್ ಇದೆ. ಈ ಬಾರಿ ಆಗಸ್ಟ್ ಹದಿನೈದರ ಒಳಗೇನೆ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವಂತ ಸಾಧ್ಯತೆ ಇಲ್ಲ ಇದೆ. ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಅಂದ್ರೆ ವಾರ್ಷಿಕ ಮಳೆಯನ್ನ ಆಧರಿಸಿರುವಂತಹ ಜಲಾಶಯ ಲಿಂಗನಮಕ್ಕಿ ಜಲಾಶಯ, ಅದಕ್ಕೆ ಆ ನೀರಿನ ಮೂಲಗಳು ಅಂತ ಹೇಳಿದ್ರೆ ಮಾಣಿ ಮತ್ತು ಚಕ್ರ ಸಾವ್ಯಾಕ್ಲು ಡ್ಯಾಂಗಳು ಕೂಡ ಇದ್ದಾವೆ. ಈ ಡ್ಯಾಂನಿಂದಲೂ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ಲಿಂಗನಮಕ್ಕಿ ಜಲಾಶಯಕ್ಕೆ ಹರಿದು ಬರುತ್ತೆ. ಸಾಮಾನ್ಯವಾಗಿ ಆಗಸ್ಟ್ ಕೊನೆ ವಾರ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುತ್ತೆ. ಆದ್ರೆ ಈ ಬಾರಿ ಸಾಗರ, ಹೊಸನಗರ ಭಾಗದಲ್ಲಿ ಸುರಿತಾ ಇರುವ ಮಳೆಯನ್ನ ನೋಡಿದ್ರೆ ಆಗಸ್ಟ್ ಹದಿನೈದರ ಒಳಗೇನೆ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವಂತ ಸಾಧ್ಯತೆ ದಟ್ಟವಾಗಿದೆ.